ಪೊಲೀಸ್ ಸಮವಸ್ತ್ರದಲ್ಲಿ ಇದ್ದಾಗ್ಲೇನೆ, ಅದು ಕೂಡ ಕಚೇರಿಯ ಒಳಗಡೆ ಪೊಲೀಸ್ ಅಧಿಕಾರಿ, ಸಾಮಾನ್ಯರಲ್ಲ, DGP ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ತುಂಬಾ ಕೆಟ್ಟ ರೀತಿಯ ವಿಡಿಯೋ ವೈರಲ್ ಆಗ್ತಿರುವಂಥದ್ದು DGP Ramachandra Rao. ನೋಡಿ, ಅದು ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಪೊಲೀಸ್ ಮಹಾನಿರ್ದೇಶಕರು, ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ. ಇಲ್ಲಿ ಮಹಿಳೆಯರ ಹಕ್ಕುಗಳು ಎಲ್ಲಿಗೆ ಬಂದು ನಿಂತಿದ್ದಾವೆ? ಮೇಲ್ನೋಟಕ್ಕೆ ಇಡೀ ಪ್ರಕರಣ ಒಂದು ಕಡೆ ಖುದ್ದು ರಾಮಚಂದ್ರ ರಾವ್ ಅವರು ಹೇಳ್ತಾರೆ, ಇದು ಯಾರೋ ಬೇಕಂತ ಮಾಡಿರುವಂಥದ್ದು, AI video ಇದ್ದಿರಬಹುದು, ಇದೆಲ್ಲ ಫೇಕ್ ಅಂತ. ಅರೆ, ಯಾರು ಇದು DGP K Ramachandra Rao? ನೋಡಿ, ಇವರು ದಾವಣಗೆರೆ, ಮೈಸೂರು, ಹುಬ್ಳಿ, ಧಾರವಾಡ, ಬೆಂಗಳೂರು ಹಲವು ಕಡೆ ಅತ್ಯುನ್ನತ ಸ್ಥಾನಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. 1993ರ IPC batch Karnataka cadre ಅಧಿಕಾರಿ. ವಿಶೇಷ ಅಂದ್ರೆ 2023 ಸೆಪ್ಟೆಂಬರ್ನಲ್ಲಿ ಇವರಿಗೆ DGP ಬಡ್ತಿಯನ್ನ ಇವತ್ತಿನ ಹಾಲಿ ಸರ್ಕಾರ ಕೊಟ್ಟಿತ್ತು. ಇವರ ಮೇಲೆ ಏನೆಲ್ಲ ಪ್ರಕರಣಗಳಿದಾವೆ? ಈಗಂತೂ 3 ವಿಡಿಯೋ ಮತ್ತು 2 ಆಡಿಯೋ ವೈರಲ್ ಆಗ್ತಿರುವಂಥದ್ದು. ನೋಡಿ, ಇವರ ಮಲಮಗಳು ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಸಿಕ್ಕಾಕೊಂಡಾಗ್ಲೂ ಕೂಡ ಇವರ ಪಾತ್ರ ಇದ್ದಿರಬಹುದು ಅನ್ನೋ ಚರ್ಚೆಗಳು, ಆರೋಪಗಳು ಕೇಳಿ ಬಂದಿತ್ತು. ಆಗ್ಲೇ ಅವ್ರು ಹೇಳಿದ್ರು, ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನಾವೀಗ ದೂರ ಇದ್ದೀವಿ. 14.2 ಕೆಜಿ ಚಿನ್ನ ಅಕ್ರಮ ಸಾಗಾಣಿಕೆಯ ಕೇಸ್ನಲ್ಲಿ ರನ್ಯಾ ರಾವ್ ಅವರು ಬಂಧಿತರಾಗಿದ್ರು. ನೋಡಿ, ಇಲ್ಲಿ ಇವ್ರ ಮೇಲೆ ಏನೆಲ್ಲ ಕೇಸ್ಗಳಿದಾವೆ ದೊಡ್ಡದೊಂದು ಲಿಸ್ಟ್ ಸಿಗುತ್ತೆ. ಆದ್ರೆ ಈ ಸದ್ಯಕ್ಕೆ ಸಾಮಾನ್ಯರಿಗೂ ಅನ್ವಯಿಸೋ ರೀತಿಯಲ್ಲಿ BNS 296 ಅಡಿಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಶ್ಲೀಲ ಕೃತ್ಯ ಕೇಸ್ ನ ಅಡಿಯಲ್ಲಿ ಇದೊಂದು ಕೇಸ್ ಕೂಡ ದಾಖಲಾಗಬಹುದು. ಇವರ ಮೇಲೆ 3 ತಿಂಗಳು ಶಿಕ್ಷೆ ಮತ್ತು ದಂಡ ವಿಧಿಸಬಹುದು ನ್ಯಾಯಪೀಠ, ಸಾಬೀತಾದ್ರೆ ಆರೋಪ. ಇನ್ನು ಮುಖ್ಯ ಅಂದ್ರೆ All India Services Discipline and Appeal Rules 1969 ಅಡಿಯಲ್ಲಿ ಆ ನಿಯಮಗಳ ಉಲ್ಲಂಘನೆ ಆಗಿರೋ ಕಾರಣಕ್ಕೆ ತನಿಖೆಗೂ ಮುಂಚೆನೆ ಅವರನ್ನ ಅಮಾನತು ಮಾಡಬೇಕಿದೆ, ಸಸ್ಪೆಂಡ್ ಮಾಡಬೇಕಿದೆ. ಯಾಕಂದ್ರೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗುತ್ತೆ, ನಾವು ತನಿಖೆ ಮಾಡಿಸ್ತೀವಿ, ಆದ್ರೆ ಸಂತ್ರಸ್ತೆ ಯಾರು ಅನ್ನೋದೇ ಗೊತ್ತಾಗಿಲ್ಲ ಅಂತ. ಕೃತ್ಯ ನಡೆದಿರುವಂಥದ್ದು ಮತ್ತೆ ಕೃತ್ಯದ ಆರೋಪ ಹೊತ್ತಿರುವಂಥದ್ದು ಪೊಲೀಸ್ ಠಾಣೆ ಮತ್ತು ಪೊಲೀಸ್ ಅಧಿಕಾರಿ, ಅತ್ಯುನ್ನತ ಅಧಿಕಾರಿ. ಸಂತ್ರಸ್ತನೇ ಗೊತ್ತಿಲ್ಲ ಅಂದ್ರೆ, ಸಂತ್ರಸ್ತೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಆ ಕೇಸನ್ನು ಅಲ್ಲಿಗೆ ಬಿಟ್ಟೋಗೋಕ್ಕಾಗುತ್ತಾ? ಸಾಧ್ಯ ಇಲ್ಲ. ಇದಲ್ಲದೆ ಅಧಿಕಾರದ ದುರ್ಬಳಕೆ ಕೂಡ ಇಲ್ಲಿ ಒಂದು ಬಹುಮುಖ್ಯ ಅಂಶ ಅನ್ಸುತ್ತೆ. ಇನ್ನೂ ಮುಖ್ಯ ಅಂದ್ರೆ ಸಿವಿಲ್ ಸರ್ವಿಸ್ ಕಂಡಕ್ಟ್ ವೈಲೇಷನ್ ಆಗಿರುವಂಥದ್ದು.
ನೋಡಿ, ಹೆಣ್ಣು ಮಕ್ಕಳು ಅವ್ರಿಗೇನೋ ಸಮಸ್ಯೆ ಇದೆ, ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ಇನ್ಯಾರು ಇಲ್ಲ, ನಮಗೆ ನ್ಯಾಯ ಬೇಕೇ ಬೇಕು ಅನ್ನುವಂತಹ ಸ್ಥಿತಿಯಲ್ಲೇ ಬಹುಪಾಲು ಸಂದರ್ಭಗಳಲ್ಲಿ ಅದು ಗಂಡಸರಿರ್ಲಿ ಹೆಂಗಸರಲ್ಲಿ ಪೊಲೀಸ್ ಠಾಣೆಯ ಮೆಟ್ಟಿಲೇ ಇರ್ತಾರೆ. ಆರಂಭದಲ್ಲಿ ಅವರೇ ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಅಲ್ಲೂ ಸಾಧ್ಯ ಆಗ್ಲಿಲ್ಲ, ಮತ್ತೆ ಮತ್ತೆ ದೌರ್ಜನ್ಯ ಆಗ್ತಿದೆ ಅಥವಾ ಮತ್ತೆ ಮತ್ತೆ ಹಲ್ಲೆ ಆಗ್ತಿದೆ, ದಾಳಿಗೊಳಗಾಗ್ತಿದ್ದಾರೆ, ಅಪಮಾನ ಆಗ್ತಿದೆ, ಸಂಕಟ ಆಗ್ತಿದೆ, ನೋವಾಗ್ತಿದೆ ಅಂದಾಗ ಪೊಲೀಸ್ ಠಾಣೆಯ ಮೆಟ್ಲೇ ಇರ್ತಾರೆ. ಪೊಲೀಸರು ಹೇಗಿರ್ತಾರೆ? ಬಹುಪಾಲು ಪೊಲೀಸರು, ಪೊಲೀಸ್ ಠಾಣೆಗಳು ಇವತ್ತು ಜನಸ್ನೇಹಿ ಆಗಿಲ್ಲ. ಹೋದ್ ಕೂಡ್ಲೇನೆ ಗಂಡಸರಿಗೇನೆ ನಿನ್ನ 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 ಅಂತ ಕರೆದು ಮಾತಾಡಿಸುವಂತವ್ರು ಹೆಣ್ಮಕ್ಳು ಹೋದಾಗ ಏನಾಗಬಹುದು? ಇತ್ತೀಚೆಗೆ ಒಂದೆರಡು ಮೂರು ಕಾನ್ಸ್ಟೇಬಲ್ಗಳ ಕೇಸ್ಗಳು ಬಂತು. ಪರಸ್ತ್ರೀಯ ಜೊತೆಯಲ್ಲಿ ಅವರು ಎಷ್ಟರ ಮಟ್ಟಿಗಿನ ಸಲುಗೆ ಇಟ್ಟುಕೊಂಡು ಆ ಕಡೆ ಅವ್ರ ಸಂಸಾರನೂ ಹಾಳು ಮಾಡಿ, ಈ ಕಡೆ ಇವರೂ ಕೂಡ ತಮ್ಮ ವೃತ್ತಿಯಲ್ಲಿ ತಪ್ಪೆಸಗಿ ತಮ್ಮ ಸೇವೆಯಿಂದ ಅಮಾನತಾಗಿರುವಂತಹ ಪ್ರಕರಣಗಳನ್ನ ನೋಡ್ತಿರುವಂತಹ ಸಂದರ್ಭದಲ್ಲಿ ಕೆ ರಾಮಚಂದ್ರ ರಾವ್ ಅವರ ಈ ಕೇಸನ್ನ ತುಂಬಾ ಸೂಕ್ಷ್ಮವಾಗಿ ಪೊಲೀಸ್ ಇಲಾಖೆ ಕೂಡ ನೋಡ್ತಿದೆ. ಇಲ್ಲ ಅಂದ್ರೆ ಅವ್ರಿಗೆ ಛೀಮಾರಿ ಆಗುತ್ತೆ, ಜನ ಬೈಕೋತಾರೆ, ರೇ ಪೊಲೀಸರೇ ಹಿಂಗ್ ಮಾಡ್ಬಿಟ್ರೆ ಹೇಗ್ರಿ ಅಂತ. ಇಲ್ಲಿ 3 ವಿಡಿಯೋ ಮತ್ತೆ 2 ಆಡಿಯೋ ಏನಿದೆ, AI generate ಮಾಡಿರೋ ವಿಡಿಯೋ ಆಗಿದ್ರೆ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅದನ್ನ ಕಳಿಸಿ ಅದರ ಸತ್ಯಾಸತ್ಯತೆಯನ್ನ ಪರಾಮರ್ಶೆ ಮಾಡ್ತಾರೆ. ಅದರ ರಿಸಲ್ಟ್ ಬಂದ ಮೇಲೆ ಅತ್ಯುನ್ನತ ತನಿಖೆ. ಯಾಕಂದ್ರೆ ಈ ಹಿಂದಿನ 2 ಪ್ರಕರಣಗಳಿದಾವೆ, ಇಂಪಾರ್ಟೆಂಟ್ ಪ್ರಕರಣಗಳು. ಆ ಪ್ರಕರಣಗಳಲ್ಲಿ ನೋಡಿ, 2014 ಮೈಸೂರಿನ ಇಲವಾಲದಲ್ಲಿ ಬಸ್ನಲ್ಲಿ 2 ಕೋಟಿ ದರೋಡೆ ಆಗುತ್ತೆ. ಆ ದರೋಡೆಯ ಹಣವನ್ನು ವಶಪಡಿಸಿಕೊಂಡು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಇದೇ ಅಧಿಕಾರಿ ಮೇಲೆ ಬಂದಿತ್ತು. CID ತನಿಖೆ ಆಯ್ತು. CID ತನಿಖೆಯಲ್ಲಿ ಅವರ ಪಾತ್ರ ಏನೂ ಇಲ್ಲ ಅಂತ ರಿಸಲ್ಟ್ ಬಂತು. 2017ರಲ್ಲಿ ನವೆಂಬರ್ 30 ಭೀಮಾ ತೀರದ ನಟೋರಿಯಸ್ ಹಂತಕ ಧರ್ಮರಾಜ್ ಚಡಚಣ ಅವರ ಸಾವಾಗತ್ತೆ. ಅದು ಕೊಲೆನಾ, ನಕಲಿ ಎನ್ಕೌಂಟರ, ಇಂಥದ್ದೊಂದು ಆರೋಪ ಕೂಡ ಇದೇ ಅಧಿಕಾರಿ ಮೇಲೆ ಬರುತ್ತೆ. ಆಗ್ಲೂ ಕೂಡ CID ತನಿಖೆ ಆಗುತ್ತೆ, ಆರೋಪ ಸಾಬೀತಾಗೋದಿಲ್ಲ. ಇದಕ್ಕಿಂತಲೂ ಹೆಚ್ಚಾಗಿ ಈಗಲೂ ಕೂಡ CID ತನಿಖೆ ಕೊಡಬಹುದು, ಆಗ್ಲೂ ಕೂಡ ಮತ್ತೆ ಹಳೆ ರಿಸಲ್ಟ್ ಬರಬಹುದು. ಬಂತ ಬರುತ್ತಾ ಗೊತ್ತಿಲ್ಲ. ಆದ್ರೆ ಈ ಹಿಂದಿನ 2 ಪ್ರಕರಣಗಳನ್ನು ನೋಡಿದಾಗ ಅವರ ಪಾತ್ರ ಇಲ್ಲ ಅನ್ನೋದು ಪಕ್ಕಾ ಆಗಿತ್ತು. ಆದ್ರೆ ಇಲ್ಲಿ ಒಂದು ಆಡಿಯೋ, 2 ಆಡಿಯೋ ಇದೆ, 3 ವಿಡಿಯೋ ಇದೆ, ಅಷ್ಟೂ ಕಡೆ ಅವರು ಭಾಗಿಯಾಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದ್ರೆ ವಿಚಾರಣೆ, ತನಿಖೆ ಎಲ್ಲವೂ ನಡಿಬೇಕು. ನ್ಯಾಯಪೀಠ ಕೂಡ ಒಂದು ತೀರ್ಪನ್ನ ಕೊಡಬೇಕು, ಒಂದು ಆದೇಶವನ್ನ ಕೊಡಬೇಕು. ತೀರಾ ಈ ಸರ್ಕಾರದಲ್ಲಿ ಕಾಯಬೇಕಾದವರೇನೆ ಬಕ ಬಕ ಅಂತ ತಿಂತಿರೋ ಸಂದರ್ಭದಲ್ಲಿ ನ್ಯಾಯಕ್ಕಾಗಿ ಯಾರ ಮುಂದೆ ಅಂಗಲಾಚಬೇಕು? ಅಲ್ಲೆಲ್ಲೋ ಬ್ಯಾನರ್ ಕಟ್ಟಿಲ್ಲ ಅಂತ ಗುಂಡಾರಿಸ್ತಾರೆ, ಇಲ್ಲಿ ಯಾರೋ ಬ್ಯಾನರ್ ಕಿತ್ತಾಕಿದ್ರು ಅಂತ ಕೇಸ್ ಅಧಿಕಾರಿಗೆ ಬಾಯಿಗೆ ಬಂದಂಗ್ ಬೈತಾರೆ. ಇಲ್ಲಿ DGP ಏನಾಗ್ತಿದೆ?